ನಮಸ್ಕಾರ ಸ್ನೇಹಿತರೆ, ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಗಣೇಶನಿಗೆ ಆನೆ ಮುಖ ಏಕೆ ಬಂತು, ಅದರ ಹಿಂದಿನ ಸ್ವಾರಸ್ಯಕರ ಕಥೆಯನ್ನು ಈಗ ತಿಳಿಯೋಣ. ಸ್ನೇಹಿತರೆ, ಶಿವ ಉತ್ತರಾಭಿಮುಖವಾಗಿ ತಲೆಯಿಟ್ಟು ಸತ್ತು ಬಿದ್ದಿರುವ ಮೊದಲ ಜೀವಿಗಳ ತಲೆಯನ್ನು ತರಲು ಆದೇಶ ನೀಡಿ ತನ್ನ ಶಿವದೂತರನ್ನು ಕಳುಹಿಸಿದನು. ಸ್ನೇಹಿತರೆ, ಸನಾತನ ಹಿಂದೂ ಪುರಾಣದ ಪ್ರಕಾರ ಗಣೇಶನು ಶಿವ ಮತ್ತು ಪಾರ್ವತಿಯ ಮಗ. ಗಣೇಶನನ್ನು ಕನ್ನಡದಲ್ಲಿ, ಮಲಯಾಳಂ ಮತ್ತು ಮರಾಠಿ ಭಾಷೆಗಳಲ್ಲಿ ವಿನಾಯಕ ಎಂದು, ತಮಿಳು ಭಾಷೆಯಲ್ಲಿ ವಿನಾಯಗರ್, ತೆಲುಗಿನಲ್ಲಿ ವಿನಾಯಕುಡು ಎಂದು ಕರೆಯಲಾಗುತ್ತದೆ. ಗಣೇಶನನ್ನು ವಿದ್ಯಾಧಿ ದೇವತೆ ಎಂದು ಪರಿಗಣಿಸಲಾಗುತ್ತದೆ. ಗಣೇಶನ ಹೆಸರಿನೊಡನೆ ಶ್ರೀ ಎಂಬ ಅಕ್ಷರದೊಂದಿಗೆ ಸಂಬೋಧಿಸಲಾಗುತ್ತದೆ. ಗಣೇಶನ ಭಕ್ತರನ್ನು ಗಣಾಪತ್ಯರು ಎಂದು ಕರೆಯಲಾಗುತ್ತದೆ. ಭಾರತದಲ್ಲಿ ಮಾತ್ರವಲ್ಲದೆ ಇತರ ದೇಶಗಳಲ್ಲೂ ಗಣೇಶನನ್ನು ಪೂಜಿಸಲಾಗುತ್ತದೆ. ಭಾರತದ ಅನೇಕ ನಗರಗಳಲ್ಲಿ, ವಿಶೇಷವಾಗಿ ಮುಂಬಯಿಯಲ್ಲಿ ಗಣೇಶನ ಉತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಗಣೇಶನಿಗೆ ಆನೆ ಮುಖ ಏಕೆ ಬಂತು ಅನ್ನುವುದನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಪಾರ್ವತಿ ದೇವಿಯು ಸ್ನಾನಕ್ಕೆ ತಯಾರಿ ಆರಂಭಿಸಿದಳು. ಸ್ನಾನದ ಸಮಯದಲ್ಲಿ ತೊಂದರೆಯಾಗಬಾರದು ಮತ್ತು ಬಾಗಿಲನ್ನು ಕಾಯಲು ನಂದಿ ಕೈಲಾಸದಲ್ಲಿ ಇಲ್ಲದ ಕಾರಣ ಪಾರ್ವತಿ ದೇವಿಯು ತನ್ನ ದೇಹದ ಬೆವರಿನಿಂದ ಬಾಲಕನ ರೂಪವನ್ನು ಮಾಡಿ ಅದಕ್ಕೆ ಜೀವವನ್ನು ತುಂಬಿದಳು. ಆ ಬಾಲಕನಿಗೆ ಪಾರ್ವತೀ ದೇವಿಯು ಬಾಗಿಲನ್ನು ಕಾಯುವಂತೆ ಮತ್ತು ತಾನು ಸ್ನಾನವನ್ನು ಮುಗಿಸುವವರೆಗೂ ಯಾರನ್ನೂ ಒಳಗೆ ಬಿಡಬಾರದೆಂದು ಸೂಚಿಸಿದಳು. ತರುವಾಯ ಸ್ನೇಹಿತರೆ, ಗಜಾಸುರನ ಹೊಟ್ಟೆಯಲ್ಲಿ ದೀರ್ಘಕಾಲ ಕಳೆದ ನಂತರ ಶಿವನು ಅಂತಿಮವಾಗಿ ಕೈಲಾಸಕ್ಕೆ ಬರುತ್ತಾನೆ. ಆದರೆ ಶಿವನನ್ನು ಗಣೇಶ ಒಳಗೆ ಬಿಡುವುದಿಲ್ಲ. ಶಿವನು ತಾನು ಪಾರ್ವತಿಯ ಪತಿ ಎಂದು ಆ ಬಾಲಕನೊಂದಿಗೆ ತರ್ಕಿಸಲು ಪ್ರಾರಂಭಿಸಿದನು. ಆದರೆ ಬಾಲಕನು ಕೇಳಲಿಲ್ಲ ಮತ್ತು ಅವನ ತಾಯಿ ಪಾರ್ವತೀ ದೇವಿಯು ಸ್ನಾನವನ್ನು ಮುಗಿಸುವವರೆಗೆ ಶಿವನನ್ನು ಪ್ರವೇಶಿಸಲು ಬಿಡುವುದಿಲ್ಲ ಎಂದು ನಿರ್ಧರಿಸಿದನು. ಸ್ನೇಹಿತರೆ, ಯಾರೆಲ್ಲ ಹೊಸಬ್ರು ನನ್ನ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಈ ಸಂಚಿಕೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ, ಪ್ರೋತ್ಸಾಹಿಸಿ ಸ್ನೇಹಿತರೆ. ಸ್ನೇಹಿತರೆ, ಬಾಲಕನ ವರ್ತನೆ ಶಿವನಿಗೆ ಆಶ್ಚರ್ಯ ತಂದಿತು. ಇವನು ಸಾಮಾನ್ಯ ಬಾಲಕನಲ್ಲ ಎಂದು ಗ್ರಹಿಸಿದ. ಸಾಮಾನ್ಯವಾಗಿ ಶಾಂತವಾಗಿರುವ ಶಿವನು ಬಾಲಕನೊಂದಿಗೆ ಹೋರಾಡಬೇಕೆಂದು ನಿರ್ಧರಿಸಿದನು ಮತ್ತು ಅವನ ದೈವಿಕ ಕೋಪದಿಂದ ಬಾಲಕನ ತಲೆಯನ್ನು ತನ್ನ ತ್ರಿಶೂಲದಿಂದ ತುಂಡರಿಸಿದನು. ಸ್ನೇಹಿತರೆ, ಶಿವನ ಮೇಲೆ ಕೋಪಗೊಂಡ ಪಾರ್ವತಿ ಬಾಲಕನನ್ನು ಶಿವ ಕೊಂದ ವಿಷಯ ತಿಳಿದ ಪಾರ್ವತಿಯು ತುಂಬಾ ಕೋಪಗೊಂಡಳು. ಸ್ನೇಹಿತರೆ, ಇಡೀ ಸೃಷ್ಟಿಯನ್ನು ನಾಶ ಮಾಡಲು ನಿರ್ಧರಿಸಿದಳು. ಬ್ರಹ್ಮನು ಸೃಷ್ಟಿಕರ್ತನಾಗಿರುವುದರಿಂದ ಅವಳ ಕಠಿಣ ಯೋಜನೆಯನ್ನು ಮರು ಪರಿಶೀಲಿಸುವಂತೆ ಶಿವನು ಬ್ರಹ್ಮನಲ್ಲಿ ಮನವಿ ಮಾಡಿದನು. ಆಗ ಪಾರ್ವತಿಯು ಎರಡು ಷರತ್ತುಗಳನ್ನು ಹಾಕಿದಳು. ಮೊದಲನೆಯದು ಬಾಲಕನನ್ನು ಮತ್ತೆ ಜೀವಂತಗೊಳಿಸುವುದು. ಎರಡನೆಯದಾಗಿ ಆ ಬಾಲಕನು ಎಲ್ಲ ಇತರ ದೇವರುಗಳ ಮುಂದೆ ಶಾಶ್ವತವಾಗಿ ಪೂಜಿಸಲ್ಪಡಬೇಕು ಎಂದು ಮನವಿಯನ್ನು ಮಾಡಿದಳು. ಸ್ನೇಹಿತರೆ, ಅಷ್ಟು ಹೊತ್ತಿಗೆ ತಣ್ಣಗಾದ ಶಿವನು ಪಾರ್ವತಿಯ ಷರತ್ತುಗಳಿಗೆ ಒಪ್ಪಿದನು. ಉತ್ತರಾಭಿಮುಖವಾಗಿ ತಲೆಯಿಟ್ಟು ಸತ್ತು ಬಿದ್ದಿರುವ ಮೊದಲ ಜೀವಿಗಳ ತಲೆಯನ್ನು ತರಲು ಶಿವಗಣಗಳಿಗೆ ಆದೇಶ ನೀಡಿದನು. ಶಿವದೂತರು ಶೀಘ್ರದಲ್ಲೇ ಬಲವಾದ ಮತ್ತು ಶಕ್ತಿಯುತವಾದ ಆನೆಯ ಗಜಾಸುರನ ತಲೆಯೊಂದನ್ನು ತಂದು ಶಿವನಿಗೆ ನೀಡಿದರು. ಸ್ನೇಹಿತರೆ, ಅದನ್ನು ಬ್ರಹ್ಮದೇವರು ಬಾಲಕನ ದೇಹದ ಮೇಲೆ ಇರಿಸಿದನು. ಅವನಿಗೆ ಹೊಸ ಜೀವನವನ್ನು ಕೊಟ್ಟನು. ಆದ ಕಾರಣ ಆ ಬಾಲಕನನ್ನು ಗಜಾನನ ಎಂದು ಘೋಷಿಸಲಾಯಿತು. ಅಂದಿನಿಂದ ಗಣೇಶನಿಗೆ ದೇವತೆಗಳಲ್ಲಿ ಅಗ್ರಗಣ್ಯನ ಸ್ಥಾನಮಾನವನ್ನು ನೀಡಿದರು. ಸ್ನೇಹಿತರೆ, ಜನ ಜೀವನದ ಎಲ್ಲ ಶುಭ ಕಾರ್ಯಗಳಲ್ಲೂ ವಿದ್ಯಾಭ್ಯಾಸ, ವಿವಾಹ, ಉಪನಯನ, ಗೃಹ ಪ್ರವೇಶ ಇತ್ಯಾದಿ ಮೊದಲ ಪೂಜೆಯನ್ನು ಇಂದಿಗೂ ಗಣಪತಿಗೆ ಸಲ್ಲಿಸುತ್ತಾರೆ. ಅಷ್ಟೇ ಅಲ್ಲ, ಮಿಕ್ಕ ದೇವತಾ ಕಾರ್ಯಗಳನ್ನು ಮಾಡುವಾಗಲೂ ನಿರ್ವಿಘ್ನತಾ ಸಿದ್ಧಿಗಾಗಿ ಮೊದಲ ಪೂಜೆ ಗಣಪತಿಗೆ ಮೀಸಲು. ನೋಡಿದ್ರಲ್ಲ ಸ್ನೇಹಿತರೆ, ಗಣಪತಿಗೆ ಮೊದಲ ಪೂಜೆಯನ್ನು ಏಕೆ ನೀಡುತ್ತಾರೆ ಎನ್ನುವುದನ್ನು ಈ ಸಂಚಿಕೆಯಲ್ಲಿ ತಿಳಿದುಕೊಂಡ್ರಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.